ನಮಸ್ಕಾರ, social TV ಇದು ಸಮಾಜದ ಧ್ವನಿ. ವಿಶೇಷ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ಉಮಾ. ನನ್ನ ಜೊತೆ ಇದ್ದಾರೆ ನಮ್ಮ ವಾಹಿನಿಯ ಸಂಪಾದಕರಾದ ಬಾಲಕೃಷ್ಣರವರು. ಸರ್ ನಮಸ್ಕಾರ. ಸರ್ ಮೊದಲಿಗೆ ಹೆಡ್ಲೈನ್ಸ್.
ನಮಸ್ಕಾರ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷರಾಗಿ ಎಸ್.ಆರ್. ಶ್ರೀನಿವಾಸ್ ಅಧಿಕಾರ ಸ್ವೀಕಾರ. ನೂತನ ಅಧ್ಯಕ್ಷರಿಗೆ ಶುಭ ಕೋರಿದ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ, ಸಹಕಾರ ಸಚಿವರಾದ ಕೆಎನ್ ರಾಜಣ್ಣ. ಬಿಎಂಟಿಸಿ ದಕ್ಷಿಣ ವಲಯದ ಅಪಘಾತ ರಹಿತ ಅಪರಾಧ ರಹಿತ ಚಾಲಕರಿಗೆ ಬೆಳ್ಳಿ ಪದಕ ವಿತರಣೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ನೂತನ ಅಧ್ಯಕ್ಷರಾಗಿ ಶ್ರೀಯುತ ಎಸ್.ಆರ್. ಶ್ರೀನಿವಾಸ್ ರವರು ಆಯ್ಕೆಯಾಗಿದ್ದಾರೆ.
ಒಳ್ಳೆ ವಿಚಾರ ಇದು ಉಮಾ ಅವರೇ. ಈಗ ಎಲ್ಲ ನಿಗಮ ಮಂಡಳಿಗಳಿಗೆ ಕರ್ನಾಟಕ ಸರ್ಕಾರ ನುರಿತವರನ್ನು, ತಿಳಿದವರನ್ನು, ಶಾಸಕರನ್ನು ಆಯ್ಕೆ ಮಾಡಿ ಅಧ್ಯಕ್ಷರು ಮಾಡ್ತಾ ಇದ್ದಾರೆ. ಆ ಒಂದು ಇದರ ವಿಭಾಗದಲ್ಲಿ ಗುಬ್ಬಿ ಶಾಸಕರಾದ ಎಸ್.ಆರ್. ಶ್ರೀನಿವಾಸ್ ಅವರು ಇವತ್ತು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷರಾಗಿ ಇವತ್ತವರು ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದಂತಹ ರಾಮಲಿಂಗಾರೆಡ್ಡಿಯವರು ಅಂದ್ಕೂಡಲೇ ಭಾಳ ಮುತ್ಸದಿ, ಸಾರಿಗೆ ಇಲಾಖೆ ಆಗಲಿ ಮತ್ತು ಮುಜರಾಯಿ ಇಲಾಖೆಗಳು, ಯಾಕಂದರೆ ಧಾರ್ಮಿಕ ಆಚಾರ ವಿಚಾರಗಳನ್ನು ಹೇಳುವಂಥ ಇಲಾಖೆ ಮುಜರಾಯಿ ಇಲಾಖೆ. ಅದೇ ರೀತಿ ಸಾರಿಗೆ ಸಚಿವರಾಗಿ ಅವರು ಕೆಲಸ ಮಾಡಿದಂಥ ಅನುಭವ. ಸೊ ಇವ್ರ ಜೊತೆಗೆ ಮತ್ತೊಬ್ಬ ಸಾರಥಿ ಸೇರ್ಪಡೆ ಎಸ್.ಆರ್. ಶ್ರೀನಿವಾಸ್. ಎಸ್.ಆರ್. ಶ್ರೀನಿವಾಸ್ ಅವರು ಸರಳರು, ಸಜ್ಜನರು ಮತ್ತು ವಿಚಾರವಂತರು ಮತ್ತು ಕಾರ್ಮಿಕರ ಪರವಾಗಿರುವಂಥವರು. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಅಂದರೆ ಅದು ಒಂದು ರೀತಿ ಕಾರ್ಮಿಕ ಕುಟುಂಬ ಅದೊಂಥರ. ಅಲ್ಲಿ ಚಾಲಕರಿರ್ಬೋದು, ನಿರ್ವಾಹಕರಿರ್ಬೋದು, ಸಿಬ್ಬಂದಿ ವರ್ಗಗಳು, ಏನಪ್ಪ ಅಲ್ಲಿ ನಿಜವಾಗ್ಲೂ ಅದು ಒಂಥರ ಈ ನಾಡಿನ ಸಂಸ್ಕೃತಿ, ಅದು ಸಂಸ್ಕೃತಿಯ ಸಂಕೇತವೇ KSRTC ಅಲ್ವಾ. ಸೊ ಇವತ್ತು ಅದರ ನಿಗಮದ ಅಧ್ಯಕ್ಷರಾಗಿ ಅವರು ಬಂದಿದ್ದಾರೆ. ಈ ಸಂದರ್ಭದಲ್ಲಿ ರಾಮಲಿಂಗಾರೆಡ್ಡಿ ಅವರಿಗೆ ಶುಭ ಹಾರೈಸಿದ್ದಾರೆ.
ಶುಭ ಕೋರಿದ್ದಾರೆ.
ಅದೇ ರೀತಿ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಅನ್ಬು ಕುಮಾರ್ ಅವರನ್ನು ಖುದ್ದಾಗಿ ಸ್ವೀಕಾರ ಮಾಡಿ ಅವರಿಗೆ ಅಧಿಕಾರ ಹಸ್ತಾಂತರ ಸಮಯದಲ್ಲಿ ಉಪಸ್ಥಿತರಿದ್ದು ಅವರು ಕೂಡ ಶುಭ ಹಾರೈಸಿದ್ದಾರೆ. ಇನ್ನು ನಮ್ಮ ಮಾನ್ಯ ಸಹಕಾರ ಸಚಿವರಾದಂಥ KN Rajanna ಅವರು, ಆಯಪ್ಪನೂ ಅಷ್ಟೇ ಭಾಳ ಮೇಧಾವಿ, ಭಾಳ ವಿಚಾರವಂತರು. ಯಾಕಂದರೆ ಈ ಸಮಗ್ರ ಕರ್ನಾಟಕದ ಹಿತವನ್ನು ಬಯಸುವಂಥ ವ್ಯಕ್ತಿ. ಸೊ ಅವರು ಕೂಡ ಇವತ್ತು ಗುಬ್ಬಿ ಶಾಸಕರಾದಂಥ ಎಸ್.ಆರ್. ಶ್ರೀನಿವಾಸ್ ಅವರು ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡುವಂಥ ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿದ್ದು ಅವರಿಗೆ ಶುಭ ಹಾರೈಸಿದ್ದಾರೆ. ಅದೇ ರೀತಿಯಾಗಿ ಅಧಿಕಾರ ಸ್ವೀಕಾರ ಎಲ್ಲ ಆದಮೇಲೆ ನಮ್ಮ ಎಸ್.ಆರ್. ಶ್ರೀನಿವಾಸ್ ಅವರು ಅಧಿಕಾರಿಗಳನ್ನೆಲ್ಲ ಕರೆದಿದ್ದಾರೆ, ಒಂದು ಸಭೆ ನಡೆಸಿದ್ದಾರೆ, ಒಂದು ಮೀಟಿಂಗು. ಯಾಕಂದರೆ ಯಾರ್ಯಾರು ಇದ್ದಾರೆ, ಯಾಕಂದರೆ ನೂತನವಾಗಿ ಬಂದ ಪರಿಚಯಗಳು ಬೇಕಲ್ಲ.
ಪರಿಚಯ.
ಅದರಲ್ಲೂ ಸಾಕಷ್ಟು ಇಲಾಖೆಗಳಿದೆ ಯಾವ ನಿಗಮದಲ್ಲಿ. ಯಾಕಂದರೆ ಅಲ್ಲಿ ನಿರ್ವಾಹಕರು, ಡ್ರೈವರು ಅಂದರೆ ಸಂಚಾರ ವಿಭಾಗ, ತಾಂತ್ರಿಕ ವಿಭಾಗ, ಆಡಳಿತ ವಿಭಾಗ, ಭದ್ರತಾ ವಿಭಾಗ, ಈ ರೀತಿ ಅನೇಕ ವಿಭಾಗಗಳಿದೆ.
ಆಡಳಿತ ವಿಭಾಗ ಇದೆ, ತಾಂತ್ರಿಕ, ಕಾರ್ಮಿಕ ವಿಭಾಗ.
ಸೊ ಎಲ್ಲರನ್ನೂ ಕರೆಸಿ ಅವರು ಒಂದು ಸಭೆ ನಡೆಸಿದ್ದಾರೆ. ನಾವು ಕೂಡ ಎಸ್.ಆರ್. ಶ್ರೀನಿವಾಸ್ ಅವರಿಗೆ ಶುಭ ಹಾರೈಸೋಣ. ಯಾಕಂದರೆ ನೀವು ಕಾರ್ಮಿಕರ ಪರವಾಗಿ ನಿಂತು ಮತ್ತು ಸಾರ್ವಜನಿಕ ಪ್ರಯಾಣಿಕರ ಪರವಾಗಿ ಅನೇಕ ಉತ್ತಮವಾದ ಕಾರ್ಯಗಳನ್ನು ತನ್ನಿ, ಸಾರಿಗೆ ಇಲಾಖೆಯ ಘನತೆ ಗೌರವಗಳನ್ನು ಎತ್ತಿ ಹಿಡಿಯಿರಿ ಅಂತ ನಾವು ಕೂಡ ಈ ಸಂದರ್ಭದಲ್ಲಿ ಶುಭ ಹಾರೈಸೋಣ. ಅದೇ ರೀತಿ ಉಮಾ ಅವರೇ, ಇವತ್ತು ಮತ್ತೊಂದು ವಿಶೇಷ ಏನು ಗೊತ್ತಾ, BMTCಲಿ ನಡೆದಿದೆ.
ಹಾಂ, ಹೌದು, ಇದು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಈಗಾಗಲೇ ಪ್ರತಿ ಒಂದು ಎಲ್ಲ ವರ್ಷಗಳಲ್ಲೂ ಸಹ ಅಪಘಾತ ರಹಿತ ಮತ್ತು ಅಪರಾಧ ರಹಿತ ಸೇವಾ ಹಿರಿತನ ಇರುವಂಥವ್ರು, ಅಂದರೆ ಸೀನಿಯರ್ ಮೋಸ್ಟ್ ಬಂದಿರೋಂಥವ್ರು, ಮತ್ತು ಯಾವುದೇ ರೀತಿ ಅಪರಾಧಗಳನ್ನ ಮಾಡದೆ, ಏನೂ ತೊಂದರೆ, ಚಾಲಕರು ಏನೂ ತೊಂದರೆ ಮಾಡದೆ ಅವರು ಒಂದು ಉತ್ತಮ ರೀತಿಯಲ್ಲಿ ಸೇವೆ ಮಾಡ್ಕೊಂಬಂದಿರೋರಿಗೆ 3 ವರ್ಷಕ್ಕೊಮ್ಮೆ ಬೆಳ್ಳಿ ಪದಕ ವಿತರಣೆ ಮಾಡುವಂಥದ್ದು ಮತ್ತು ಚಿನ್ನದ ಪದಕವನ್ನು ಕೊಡುವಂಥದ್ದು.
ಯಾರೋ ಚಾಲಕರು 3 ವರ್ಷಕ್ಕೊಮ್ಮೆ
ಯಾಕಂದರೆ ಈಗ ಅವರು ಬೆಳ್ಳಿ ಪದಕ ತೊಗೊಂಡಿರ್ತಾರೆ, ಮತ್ತು ಅವರ ಸೇವಾ ಹಿರಿತನ ಮತ್ತು ಯಾವುದೇ ರೀತಿ ತೊಂದರೆಗಳಾಗದೆ ಉತ್ತಮ ರೀತಿಯಲ್ಲಿ ಅವರು ಕರ್ತವ್ಯ ನಿರ್ವಹಿಸಿದಾಗ ಚಿನ್ನದ ಪದಕಕ್ಕೆ ಎಲಿಜಿಬಲ್ ಆಗ್ತಾರೆ.
ನೋಡ್ರಿ, ಚಾಲಕರಿಗೆ ಇಂಥ ಒಂದು ಎಂಥ ಒಂದು ನೋಡ್ರಿ, ಚಿನ್ನದ ಪದಕ ಮತ್ತು ಬೆಳ್ಳಿ ಪದಕ, ಇದರ ಜೊತೆಯಲ್ಲಿ ಜೀವವನ್ನು ಉಳಿಸಿದಂಥ ಪುಣ್ಯಾತ್ಮರು ಅಂತ ಹೇಳ್ಬೇಕು ಚಾಲಕರನ್ನ.
ಹೌದು,
ಯಾಕಂದರೆ ಈ ಜನನಿಬಿಡ ಈ ಒಂದು ಬೆಂಗಳೂರು ಮಹಾನಗರದಲ್ಲಿ ವಾಹನಗಳನ್ನು ಚಲಾಯಿಸೋದು ಅಷ್ಟು ಸುಲಭ ಅಲ್ಲ.
ಅಲ್ಲ
ಸ್ವಲ್ಪ ಯಾಮಾರಿದ್ರೆ ಟೂ ವೀಲರು, ಆಟೋಗಳು, ಕಾರುಗಳು, ಹಿಂದೆ ಮುಂದೆ ವೆಹಿಕಲ್ಲು, ರಸ್ತೆ ದಾಟೋರು, ಇವ್ರನ್ನೆಲ್ಲ ಒಂದು ದೃಷ್ಟಿಕೋನದಲ್ಲಿ ಚಾಲಕ ಏಕಾಗ್ರತೆ ದೃಷ್ಟಿಯಿಂದ ಕಣ್ಣು, ಕಿವಿ, ಮೂಗು, ಕೈ, ಕಾಲು ಸದಾ ಜಾಗೃತನಾಗಿ ಇಟ್ಕೊಂಡು ಚಾಲನೆ ಮಾಡಿ ಅಪಘಾತರಹಿತ.
ಮತ್ತೆ
ನಿಜವಾಗ್ಲೂ ಇವರು ಗ್ರೇಟ್ಲಿ ಚಾಲಕರಿಗೆ ನಾವು ಕೂಡ ಅವ್ರಿಗೆ ಹ್ಯಾಟ್ಸಪ್ ಅನ್ನೋಣ.
ಈಗ ವಿಶೇಷ ಏನು ಗೊತ್ತಾ, ಈಗ ಕುರುಡ್ರು ಅಷ್ಟೊಂದಿಲ್ಲ, ಕಿವುಡ್ರು ಅಷ್ಟೊಂದಿಲ್ಲ, ಮೊಬೈಲಲ್ಲಿ ಮುಳುಗೋಗಿರೋರೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ರೋಡಲ್ಲಿ ಒಂದು ಹಾರನ್ ಕೇಳಿಸಲ್ಲ, ಪಕ್ಕದಲ್ಲಿ ಏನು ಹೋಗ್ತಾ ಇದೆ ಅಂತ ಕೇಳಿಸಲ್ಲ, ಆ ರೀತಿ ಆಗೋಗಿದೆ ಈಗಿನ ಪರಿಸ್ಥಿತಿ. ಅಂಥವ್ರನ್ನೆಲ್ಲ ಸಂಯಮದಿಂದ ಮಾತಾಡಿಸಿ, ಅಪ್ಪ ಸೈಡ್ಗೆ ಹೋಗ್ರೋ, ನಾನು ಹೋಗಬೇಕು ಅಂತ ಹೇಳಿ.
ನಿಜವಲ್ಲ. ಅದ್ರ ಜೊತೆಗೆ ಇನ್ನೊಂದು ಒಳ್ಳೆಯ ವಿಚಾರ ಅವರು ಪದಕ ಪಡೀತಾ ಇರೋದು ಅಪರಾಧರಹಿತ. ಅಂದರೆ ಅಪರಾಧರಹಿತ ಅಂದರೆ ಏನು
ಏನಾದರೂ ಮೆಮೊ ಅದು ಇದು ಆಗಬಾರ್ದು, ಇವರಿಂದ ಏನೂ ತಪ್ಪುಗಳಾಗಬಾರ್ದು.
ಅಂದರೆ ನೋಡ್ರಿ, ತಾನು ಕರ್ತವ್ಯಕ್ಕೆ ಸಮಯಕ್ಕೆ ಸರಿಯಾಗಿ ಹಾಜರಾತಿ ಕೊಡುವುದು, ಗೈರಾಜಿರಿಯಿಂದ ತಪ್ಪಿಸಿಕೊಳ್ಳೋದಲ್ಲ. ಗೈರಾಜರಾತಿ ಆಗಿ ಸಂಸ್ಥೆ ಕೆಟ್ಟ ಹೆಸರು, ತನ್ನ ಕುಟುಂಬಕ್ಕೂ ಆರ್ಥಿಕವಾಗಿ ಹಿಂದುಳಿಯುವಂಥ ಪರಿಸ್ಥಿತಿಗಳು. ಯಾರು ಆಬ್ಸೆಂಟ್ ಆಗ್ತಾ ಹೋಗ್ತಾರೋ ಅದು ಸಂಸ್ಥೆಗೂ ಕೆಟ್ಟ ಹೆಸರು, ಅವ್ರ ಕುಟುಂಬಕ್ಕೂ ಕೆಟ್ಟ ಹೆಸರು. ಸೊ ಈ ರೀತಿ ಅಪರಾಧ ಅಂದರೆ ಅದೇನು ದೊಡ್ಡ ಅಪರಾಧ ಆಕಸ್ಮಿಕವಾಗಿ ಆಗುತ್ತೆ, ಆದರೆ ಸಂಸ್ಥೆಯ ಘನತೆ ಗೌರವಗಳನ್ನು ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ ಒಂದು ಸಂಯಮ, ತಾಳ್ಮೆ ಮತ್ತು ಸಂಸ್ಥೆ ನನ್ನದು, ಈ ಸಂಸ್ಥೆ ನನ್ನದು ಅನ್ನೋ ಒಂದು ಮನೋಭಾವ ಇಟ್ಕೊಂಡು ಆ ಚಾಲಕರು ಅಪರಾಧರಹಿತ. ಯಾಕಂದರೆ ಮನುಷ್ಯನ ಸ್ವಭಾವ ಏನಪ್ಪ ಅಂದರೆ ಟೆನ್ಷನ್. ಈ ಟೆನ್ಷನ್ನಲ್ಲಿ ಅವರು ಇದೆಲ್ಲ ಮರೆತು ತಾನು ಸ್ಟೇರಿಂಗ್ ಹಿಡಿಯುವಂಥ ಸಮಯದಲ್ಲಿ ಕುಟುಂಬದಲ್ಲಿ ರಥವನ್ನು ನಡೆಸುವಂಥ ಸ್ವಾಮಿಗಳಲ್ಲಿ ಸಾರಥಿ, ಯಾಕಂದರೆ ಕುಟುಂಬ ಸಾರಥಿ ಮತ್ತು ಸಾರಿಗೆ ಸಾರಥಿಗಳು ಕೂಡ ಅವರೇ ಆಗಿರೋದ್ರಿಂದ ಯಾರ್ಯಾರಿದ್ರು ಉಮಾ ಅವರೇ ಈ ನಮ್ಮ ಸಾರಥಿಗಳಿಗೆ ಬೆಳ್ಳಿ ಪದಕ ವಿತರಣಾ ಸಮಯದಲ್ಲಿ?
ಸಾರಥಿ, ಸಂಸ್ಥೆಯ ಸಾರಥಿ. ಇದು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಎಲ್ಲ ವಲಯಗಳಲ್ಲಿ ಮಾಡ್ಕೊಂಡು ಬರ್ತಾ ಇದೆ ಇದು ಬೆಳ್ಳಿ ಪದಕ.
ಎಷ್ಟು ವಲಯಗಳಿದೆ?
ನಮ್ಮ 4+1 ವೋಲ್ವೋ ವಿಭಾಗ, ಕೇಂದ್ರೀಯ ವಲಯ, ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ.
ಒಟ್ಟಾರೆಯಾಗಿ 5 ವಲಯಗಳು. ಓಕೆ.
ಇವತ್ತು ನಡೆದದ್ದು ದಕ್ಷಿಣ ವಲಯದ ಒಂದು ಕಾರ್ಯಕ್ರಮ.
ಹಾಂ,
ಇದು ಇವತ್ತು ಮತ್ತು ನಾಳೆಯೂ ಸಹ ನಡೆಯುತ್ತೆ. ಇವತ್ತು 150 ಚಾಲಕರಿಗೆ ಈ ದಕ್ಷಿಣ ವಲಯಕ್ಕೆ ಸಂಬಂಧಪಟ್ಟಂತಹ ಚಾಲಕರನ್ನ ಬೆಳ್ಳಿ ಪದಕಕ್ಕೆ ಯಾರು ಅರ್ಹತೆ ಹೊಂದಿದ್ದಾರೆ ಅಂಥವ್ರನ್ನ ಗುರುತಿಸಿ ಮಾಡಿದಂತಹ ಕಾರ್ಯಕ್ರಮ ಬೆಂಗಳೂರಲ್ಲಿ ಈ ಒಂದು ಕಾರ್ಯಕ್ರಮ ನಡೀತು.
ಹ್ಞೂ,
ಇದರಲ್ಲಿ ನಮ್ಮ ಏನು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ಮಾಹಿತಿ ತಂತ್ರಜ್ಞಾನ ನಿರ್ದೇಶಕರು ಶ್ರೀಮತಿ ಶಿಲ್ಪಾ ಮೇಡಮ್ ಅವರಿದ್ದರು, IAS ಅಧಿಕಾರಿಗಳು.
ಅವರು IAS ಅಲ್ವಾ? ಹ್ಞೂ,
ಹಾಗೆ ಶ್ರೀ ಮಂಜುನಾಥ್ ಸರ್ ಇದ್ದರು, ಅವರು ಉಗ್ರಾಣ ಮತ್ತು ಖರೀದಿ ನಿಯಂತ್ರಕರು.
ಓಕೆ.
ಹಾಗೆ ನಮ್ಮ ಶ್ರೀ ಪ್ರಭಾಕರ ರೆಡ್ಡಿ ಸರ್ ಇದ್ದರು, CTM sir ಅವರು, ಆಚರಣೆ ಅವರು ಇದ್ದರು.
ಮುಖ್ಯ ಸಂಚಾರ ವ್ಯವಸ್ಥಾಪಕ ಆಚರಣೆ ಭಾಳ ನೋಡಿ ಅವರೆಲ್ಲನೂ ಪ್ರಭಾಕರ್ ರೆಡ್ಡಿ ಅಂತ ಹೇಳಿದ ಕೂಡಲೇ ನನಗೊಂದು ರೀತಿ ಎಲ್ಲೋ ಒಂದು ಕಡೆ ಖುಷಿ ಆಯಿತು. ಯಾಕಂದರೆ ಅವರು ಸದಾ ಕಾರ್ಮಿಕರ ಪರ ರೀ, ಅವರು ಚಾಲಕರು ಮತ್ತು ನಿರ್ವಾಹಕರ ಪರ ಸದಾ ಒಂದು ಗಮನ ಇಟ್ಕೊಂಡಿರುವಂಥ ವ್ಯಕ್ತಿ, ಆ ವ್ಯಕ್ತಿ ಕೂಡ.
ಹಾಂ,
ಸೊ ಅವರು ಕೂಡ ಈ ಕಾರ್ಯಕ್ರಮದ
ಮಾತಾಡುವಾಗ ತುಂಬ ಚೆನ್ನಾಗಿ ಹೇಳಿದ್ರು, ಚಾಲಕರ ಪರವಾಗಿ ನಿಮ್ಮ ಕಷ್ಟ ನನಗೆ ಅರ್ಥ ಆಗತ್ತಪ್ಪ, ನಾವು ನಿಮ್ಮ ಬೆಂಬಲಕ್ಕಿದ್ದೀವಿ, ಆದಷ್ಟು ತಾಳ್ಮೆಯಿಂದ ಸಂಯಮದಿಂದ ಗಾಡಿ ಓಡಿಸಿ ಎಲ್ಲರಿಗೂ ನಾವು ಸಪೋರ್ಟ್ ಕೊಡ್ತೀವಿ ಚಾಲಕರಿಗೆ ಅಂತ ಅಧಿಕಾರಿಗಳಾಗಿ ಅವರು ಒಂದು ವಿಶ್ವಾಸವನ್ನು ನೋಡಿದ್ರು.
ಹ್ಞೂ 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 ವೆರಿ ಗುಡ್. ಹಾಗೆ ಉಮಾ ಅವರೇ, ಇದರ ಈ ವಲಯದ ದಕ್ಷಿಣ ವಲಯದ
DC sir, ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಕೀರ್ತಿಚಂದ್ರ ಸರ್ ಅವರು, ಹಾಗೆ ನಮ್ಮ DME sir Brahmadeva ಅವರಿದ್ದರು.
ನಿಯಂತ್ರಣಾಧಿಕಾರಿಗಳು ಯಾರು? ಕೀರ್ತಿಚಂದ್ರ ಅವರು. ಹ್ಞೂ,
ಎಲ್ಲ ಈ ದಕ್ಷಿಣ ವಲಯದ ಏನು ಡಿಪೋಗಳು ಬರುತ್ತೆ, ಆ ಡಿಪೋಗಳ ಘಟಕ ವ್ಯವಸ್ಥಾಪಕರುಗಳು.
ನೋಡ್ರಿ, ಕೀರ್ತಿಚಂದ್ರ ನಿಜವಾಗ್ಲೂ ಅವರೊಂಥರ ಈ ಸಂಸ್ಥೆಯ ಕೀರ್ತಿ ತರುವಂಥ ಹೆಸರನ್ನೇ ಇಟ್ಕೊಂಡ್ಬಂದಿದ್ದಾರೆ ನೋಡಿ ಕೀರ್ತಿಚಂದ್ರ ಅವರು ಅಷ್ಟೇ ಕಾರ್ಮಿಕರ ಪರ ಸದಾ ಚಿಂತಕರು ಅವರು.
ಹೌದು ಹೌದು.
ಆಮೇಲೆ ಅವರು ನಾಡಿ ನುಡಿ ಸದಾ ಇನ್ನೊಬ್ಬರಿಗೆ ಮಾರ್ಗದರ್ಶನ ಅವರು ಕೂಡ ಕೀರ್ತಿಚಂದ್ರ. ನೀವು ಇನ್ನೂ ಒಬ್ಬರು ಬ್ರಹ್ಮದೇವ ಅಂತ ಹೇಳ್ತಾ ಇದ್ರಿ.
ಅವರು ನಮ್ಮ DME sir ಅವರು, BMTCಯಲ್ಲಿ DME sir ಅವರು ದಕ್ಷಿಣ ವಲಯಕ್ಕೆ ಬರ್ತಾರೆ.
ಹಾಂ ಹಾಂ ಹಾಂ.
ಮತ್ತು DTO madam ಇದ್ದರು, ವನಜಾ ಲೇಖಾ ನಾಯಕ್ ಅವರಿದ್ದರು, ಹಾಗೆ DTO Mahesh ಅವರು.
ಒಟ್ಟಾರೆಯಾಗಿ ಈ ಒಂದು ಕಾರ್ಯಕ್ರಮ ಎಲ್ಲರೂ ಸಂಭ್ರಮಿಸುವ ರೀತಿಯಲ್ಲಿ, ಯಾಕಂದರೆ ಅಪಘಾತರಹಿತ ಅಪರಾಧರಹಿತ ಒಳ್ಳೆ ಟೈಟಲ್ ರೀ.
ಅದು
ನಿಜವಾಗ್ಲೂ ನಮ್ಮ ಸಾರಿಗೆ ಬಂಧುಗಳು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ಸಾರ್ವಜನಿಕ ಪ್ರಯಾಣಿಕರನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆ ಕೊಂಡೊಯ್ಯುವ ಸಾರಥಿಗಳು. ಯಾಕಂದರೆ ಸಾರ್ವಜನಿಕರು ಈ ಒಂದು ಬಸ್ಸುಗಳಲ್ಲಿ ಪ್ರಯಾಣ ಮಾಡಿದ್ರೇ ಸಂಸ್ಥೆಯು ಕೂಡ ಅಭಿವೃದ್ಧಿ ಆಗೋದು. ಸೊ ಇವರೆಲ್ಲನೂ ಸಾರ್ವಜನಿಕರು ಸಂಸ್ಥೆಯಲ್ಲಿ ಬಂದು ಪ್ರಯಾಣ ಮಾಡ್ತಾ ಇದ್ದಾರೆ ಅಂದರೆ ಈ ಸಂಸ್ಥೆ ಕೀರ್ತಿ ಗೌರವಗಳು ಹೆಚ್ಚುತ್ತೆ.
ಹ್ಞೂ ಹ್ಞೂ
ಇದರ ಜೊತೆಗೆ ಈ ಸಂಸ್ಥೆ ಏನು ಉಮಾ ಅವರೇ, ಇದು ಪಡೆದಂಥ ಪ್ರಶಸ್ತಿಗಳು KSRTC ಆಗಿರ್ಬೋದು, BMTC ಆಗಿರ್ಬೋದು, ಇಡೀ ನಮ್ಮ ಭಾರತದಲ್ಲಿ ಅನೇಕ ಸಾರಿಗೆ ಸಂಸ್ಥೆಗಳಿದೆ.
ಹ್ಞೂ ಹೌದು ಹೌದು.
ಅಷ್ಟು ಇದ್ದರೂ ಕೂಡ ನಮ್ಮ ಕರ್ನಾಟಕದ ಸಾರಿಗೆ ಸಂಸ್ಥೆಗಳು ಪಡೆದಂಥ ಪ್ರಶಸ್ತಿಗಳು, ಬಹುಮಾನಗಳು ಬೇರೆ ಯಾವುದೇ ಪಡೆದಿಲ್ಲ ಅಂತ ಹೇಳೋದು ಪಡ್ಕೊಂಡಿದ್ದಾರೆ.
ಪ್ರಶಸ್ತಿ.
ಆದರೆ ಅಷ್ಟೊಂದು ಪ್ರಶಸ್ತಿ, ಯಾಕಂದರೆ ನಮ್ಮ ಸಿಬ್ಬಂದಿಗಳು ಅಷ್ಟೇ, ಅಧಿಕಾರಿಗಳು ಅಷ್ಟೇ, ಏನು ನಯ ವಿನಯ, ಸಹನೆ, ತಾಳ್ಮೆ.
ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ಆನಂದವಾಗಾಯಿತು. ಯಾವುದೇ ಲೋಪದೋಷಗಳಿಲ್ಲದೆ ಸುಸಜ್ಜಿತವಾಗಿ ಅನುಕೂಲಕರವಾಗಿ ಎಲ್ಲರಿಗೂ ವ್ಯವಸ್ಥೆ ಮಾಡಿ ತುಂಬ ಅಚ್ಚುಕಟ್ಟಾಗಾಯಿತು.
ಅಪಘಾತ ರಹಿತವಾಗಿ, ಅಪರಾಧ ರಹಿತವಾಗಿ ಈ ಸಂಸ್ಥೆ ಸದಾ ಮುನ್ನಡೆ ಸಾಧಿಸಲಿ ಅನ್ನೋದೇ ನಮ್ಮ ಆಶಯ ಕೂಡ.
ಅಪರಾಧ ರಹಿತವಾಗಿ ನಮ್ಮ ಆಶೆ. ಇಲ್ಲಿಯವರೆಗೂ ಸುದ್ದಿ ಕೊಟ್ಟಿದ್ದು ನಾನು ಉಮಾ. ನೋಡ್ತಾ ಇರಿ social TV, ಇದು ಸಮಾಜದ ಧ್ವನಿ. ನಮಸ್ಕಾರ.